Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಮೇ ಐದನೇ ತಾರೀಕು ನಮಗೆ ಸೋಮವಾರ ಅಷ್ಟಮಿ ತಿಥಿ ಬಂದಿದೆ. ಅಷ್ಟಮಿ ತಿಥಿ ಅಂದರೆ ವಾರಾಹಿ ದೇವಿಗೆ ತುಂಬ ಶಕ್ತಿಯುತವಾದ ದಿನ ಅಂತ ಹೇಳ್ತೀವಿ. ವಾರಾಹಿ ದೇವಿಯ ಒಂದು ಮಂತ್ರವನ್ನು ಹಾಗೂ ಚಿಕ್ಕ ರೆಮಿಡಿಯನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಅದರ ಜೊತೆ ಅಷ್ಟಮಿ ತಿಥಿ ಅಂದರೆ ನಾವು ನಾಯಿಗಳಿಗೆ ಆಹಾರ ಕೊಟ್ಟರೆ ನಮ್ಮ ಜೀವನದಲ್ಲಿ ಎಲ್ಲವೂ ಅದ್ಭುತಗಳೇ ನಡೆಯುತ್ತೆ ಅಂತ ಸುಮಾರು ಸರಿ ನಾನು ತಿಳಿಸಿದ್ದೆ. ಪ್ರಾಣಿ ಪಕ್ಷಿಗಳಿಗೆ ನಾವು ಈ ಥರ ಆಹಾರ ಅದು ವಿಶೇಷ ದಿನಗಳಲ್ಲಿ ಕೊಟ್ಟಾಗ ನಮಗೆ ಬಯಸಿದ್ದು ಸಿಗುವಂಥದ್ದು. ಅಷ್ಟಮಿ ತಿಥಿ ದಿನ ಕೂಡಿ ಬಂದಿದೆ. ಅದಕ್ಕೋಸ್ಕರ ನೀವು ಕಾಲಭೈರವ ಸ್ವಾಮಿಗೂ ಕೂಡ ಪೂಜೆ ಮಾಡುವಂಥದ್ದು. ಯಾಕಂದರೆ ಸ್ವಾಮಿ ಬಂದು ಸೋಮವಾರ ಅಂದರೆ ಶಿವಸ್ವಾಮಿಗೆ ಅಂಕಿತವಾದ ಒಂದು ದಿನನೇ ನಮಗೆ ಅಷ್ಟಮಿ ತಿಥಿ ಬಂದಿದೆ. ಆ ಶಿವಸ್ವಾಮಿಯ ಮತ್ತೊಂದು ರೂಪವೇ ಕಾಲಭೈರವ. ಕಾಲಭೈರವ ದೇವಸ್ಥಾನ ಎಲ್ಲೂ ಸ್ಪೆಷಲ್ಲಾಗಿ ನಮಗೆ ಸಿಗೋದಿಲ್ಲಕ್ಕ ಅಂತಂದ್ಬಿಟ್ಟು ಕೂಡ ಕೆಲವೊಬ್ಬರು ಹೇಳ್ತಾ ಇರ್ತಾರೆ. ಶಿವಾಲಯಗಳಲ್ಲಿ ದೊಡ್ಡದಾಗಿ ಶಿವಾಲಯಗಳು ಇರುತ್ತಲ್ವ, ಶಿವಾಲಯಗಳಲ್ಲಿ ಒಂದು ರೂಪ ಅಂತಂದ್ಬಿಟ್ಟು ಕಾಲಭೈರವ ಸ್ವಾಮಿಯ ದೇವಸ್ಥಾನ ಅನ್ನೋದು ಅಲ್ಲಿ ಚಿಕ್ಕದಾಗಿ ಒಂದು ಮೂರ್ತಿ ಆದರೂ ಇಟ್ಟೇ ಇರ್ತಾರೆ. ನೀವು ಆ ದೇವಸ್ಥಾನಗಳಲ್ಲಿ ಹೋಗ್ಬಿಟ್ಟಿದೆ ಕಾಳು ಮೆಣಸಿನ ದೀಪಾರಾಧನೆ ಮಾಡಬಹುದು. ಹಾಗೆ ಇದು ಕೂಷ್ಮಾಂಡ ದೀಪವನ್ನು ಹಚ್ಚಬಹುದು. ಇವೆರಡು ಯಾಕೆ ಮಾಡ್ತೀವಿ ಅಂದರೆ ಬಹಳ ದೊಡ್ಡ ಸಮಸ್ಯೆಗಳು ಕಾಡ್ತಾ ಇರುತ್ತೆ ನೋಡಿ. ಏನೋ ಒಂದು ಕೇಸ್ ವಿಚಾರಗಳಲ್ಲಿ ಕೋರ್ಟು ಕಚೇರಿಗಳಲ್ಲಿ ಅಲೀತಾ ಇರ್ತೀವಿ, ಏನೋ ಸಮಸ್ಯೆಗಳು ಬಂದ್ಬಿಟ್ಟಿದೆ, ಮನೆಯಲ್ಲಿ ಆರೋಗ್ಯ ಸಮಸ್ಯೆ ಜಾಸ್ತಿ ಇದೆ, ಶತ್ರುಗಳ ಕಾಟ ಇದೆ, ತುಂಬಾ ಕಷ್ಟಗಳು ತಡ್ಕೊಳ್ಳೋದಕ್ಕಾಗೋದಿಲ್ಲ, ಉಸಿರಾಡೋದಕ್ಕಾಗೋದಿಲ್ಲ, ನಮಗೆ ಸಾಕಪ್ಪ ಈ ಲೈಫ್ ಅಂತ ಸುಮಾರು ಜನಕ್ಕೆ ಅನಿಸುತ್ತೆ ಸ್ನೇಹಿತರೆ. ಅಂತಹ ದಿನಗಳಲ್ಲಿ ನೀವು ಅಷ್ಟಮಿ ದಿನವನ್ನು ಆಯ್ಕೆ ಮಾಡ್ಕೊಳ್ಳಿ. ಅಷ್ಟಮಿ ದಿನ ಅನ್ನೋದು ನಮ್ಮ ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು, ಎಲ್ಲ ರೀತಿಯಲ್ಲೂ ಸುಖ ಶಾಂತಿ ಸಮೃದ್ಧಿಯನ್ನು ನೆಲೆಸೋದಕ್ಕೆ ಆ ತಾಯಿ ನಮಗೆ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾಳೆ. ಯಾಕಂದರೆ ವಾರಾಹಿ ದೇವಿ ಬಂದು ಸಪ್ತಮಾತೃಕೆಯರಲ್ಲಿ ಐದನೇ ಸ್ಥಾನ ಪಡೆದಿರೋದ್ರಿಂದ ತಾಯಿಗೆ ನಾವು ಸಪ್ತಮಿ, ಅಷ್ಟಮಿ ಹಾಗೂ ಪಂಚಮಿ ತಿಥಿಗಳನ್ನು ತುಂಬ ವಿಶೇಷವಾಗಿ ಪೂಜೆ ಮಾಡ್ತೀವಿ. ವಾರಾಹಿ ದೇವಿ ಬಂದು ರಾತ್ರಿ ದೇವತೆ. ರಾತ್ರಿಯಲ್ಲಿ ನಾವು ಜಾಸ್ತಿ ಪೂಜೆಯನ್ನು ಮಾಡಬೇಕು. ಅಂದರೆ ಸಂಜೆ ಏಳು ಗಂಟೆಯ ಮೇಲೆ ನೀವು ರಾತ್ರಿ ಹನ್ನೆರಡು ಗಂಟೆಯ ಒಳಗೂ ಕೂಡ ಮಾಡ್ಕೊಳ್ಬಹುದು. ದೇವಸ್ಥಾನಗಳಲ್ಲಿ ಯಾವಾಗಲೂ ಅಷ್ಟೇ ಬೆಳಗ್ಗೆಗಿಂತ ರಾತ್ರಿ ಪೂಜೆಗಳು ಜಾಸ್ತಿ ಮಾಡ್ತಾ ಇರ್ತಾರೆ. ಕಠಿಣ ಸಮಸ್ಯೆಗಳು, ಶತ್ರುಗಳು, ಹಿತಶತ್ರುಗಳು, ಭೂಮಿಗೆ ಸಂಬಂಧಪಟ್ಟಂಥದ್ದು, ಒಡವೆಗಳಿಗೆ ಸಂಬಂಧಪಟ್ಟಂತೆ, ದುಡ್ಡಿಗೆ ಸಂಬಂಧಪಟ್ಟಂತೆ ಅವುಗಳಲ್ಲಿ ನಮಗೆ ತುಂಬಾ ಕಷ್ಟ ಇದೆ ಅಂತ ಹೇಳ್ತಾರೆ ನೋಡಿ. ಅವರು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಸಾಕು, ನಿಜವಾಗ್ಲೂ ಎಷ್ಟೊಂದು ನಮಗೆ ಚೇಂಜಸ್ ಆಗಿಬಿಡುತ್ತೆ, ಖುಷಿಯನ್ನು ಕೊಡುತ್ತೆ, ಬದಲಾವಣೆ ಅನ್ನೋದು ತಂದುಕೊಡುತ್ತೆ, ದುಡ್ಡು ಕಾಸು ಅನ್ನೋದು ನಮಗೆ ಒದಗಿ ಬರುತ್ತೆ, ಜನ್ರೇಟ್ ಆಗುತ್ತೆ ದುಡ್ಡು ಅನ್ನೋದು. ಮನೆಯಲ್ಲಿ ಯಾರು ದುಡಿತಾ ಇರ್ತಾರೆ ಅವರಿಗೆ ಆದಾಯ ಜಾಸ್ತಿ ಆಗುತ್ತೆ, ಮನೆಯಲ್ಲಿ ಅಭಿವೃದ್ಧಿಯ ಸಂಕೇತಗಳು ಜಾಸ್ತಿ ಆಗುತ್ತೆ. ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡಾಗ ಅಷ್ಟಮಿ ತಿಥಿ ನಮಗೆ ಸೋಮವಾರ ಕೂಡಿ ಬಂದಿದೆ.
ನೀವು ನೆನಪಲ್ಲಿ ಇಟ್ಕೊಳ್ಳಿ. ಸೋಮವಾರ ನಮಗೆ ನೋಡಿ ಶಿವಸ್ವಾಮಿಗೂ ಕೂಡ ಅಂಕಿತವಾದ ಒಂದು ದಿನ. ಶಿವಸ್ವಾಮಿಯ ಮತ್ತೊಂದು ರೂಪ ಅಂತ ಹೇಳಿದೆ ಕಾಲಭೈರವ. ಕಾಲವನ್ನು ನಿರ್ಣಯ ಮಾಡುವಂಥದ್ದು. ಎಲ್ಲರೂ ಕೂಡ ನಾವು ಆ ಸಮಯಕ್ಕೆ ಕಾಲಕ್ಕೆ ತಲೆ ಬಾಗಲೇಬೇಕು. ನಾವು ಏನು ಪ್ಲ್ಯಾನ್ ಮಾಡಿದ್ರು ನಾವು ಹೇಳ್ದಂಗೆ ನಡೆಯೋದು ಅಂತ ನಾವೆಲ್ಲ ಬೀಗ್ತೀವಿ ಅಷ್ಟೇ. ಆದರೆ ಈ ಕಾಲ ಅನ್ನೋದು ಎಲ್ರಿಗೂ ಅಷ್ಟೇ ಸ್ನೇಹಿತರೆ, ಒಂದಲ್ಲ ಒಂದು ರೀತಿಯಲ್ಲಿ ನಮ್ಗೆ ಏನೇ ಸಮಸ್ಯೆಗಳಿದ್ರೂ ಕೂಡ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಅದ್ಭುತವಾದ ಸಮಯ ಅನ್ನೋದು ಪ್ರತಿಯೊಬ್ಬರಿಗೂ ಕೊಡುತ್ತೆ. ಆ ಸಮಯವನ್ನು ನಾವು ಸುಮ್ಮನೆ ವ್ಯರ್ಥ ಮಾಡಿಬಿಡ್ತೀವಿ, ಗೊತ್ತೋ ಗೊತ್ತಿಲ್ಲದು. ಸಮಯವನ್ನು ವ್ಯರ್ಥ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ನಿಮಗೆ ಏನಾದರೂ ಸೋಮವಾರದ ದಿನ ಅಷ್ಟಮಿ ತಿಥಿ ಬಂದಿದೆ, ನಾಯಿಗಳು ಕಾಣಿಸಿದ್ರೆ, ಬೀದಿ ನಾಯಿಗಳು ಕಚ್ಚುತ್ತೆ, ಅದೆಲ್ಲವೂ ಕೂಡ ನೀವು ನೋಡಿಕೊಂಡು ಹುಷಾರಾಗಿ ಬ್ರೆಡ್ಡು, ಬನ್ನು, ಬಿಸ್ಕೆಟು, ಹಾಲು ನಿಮ್ಮ ಮನೆಯಲ್ಲಿ ಏನಾದರೂ ಮಾಡಿದರೆ ಊಟ ಅದನ್ನು ಕೊಡಬಹುದು. ಈ ಥರ ಕೊಟ್ಟಾಗ ಅದು ತಿಂತಾ ಇರುವಾಗ ಸ್ವಲ್ಪ ದೂರದಲ್ಲೇ ಓಂ ಕಾಲಭೈರವಾಯ ನಮಃ, ಓಂ ಕಾಲಭೈರವಾಯ ನಮಃ ಅಂತ ನಿಮ್ಗೆ ಎಷ್ಟು ಸಮಯ ಅವಕಾಶ ಇರುತ್ತೆ, ಒಂದು ನಿಮಿಷನ, ಎರಡು ನಿಮಿಷನ ಅಥವಾ ಐದು ನಿಮಿಷನ ಹೇಳ್ಕೊಳ್ಳಿ. ಸಮಯವನ್ನು ನೋಡ್ಕೊಳ್ಬೇಡಿ. ನಿಮ್ಮ ಮನಸ್ಸಿಗೆ ತೋಚಿದಷ್ಟು ಬಾರಿ ನೀವು ಈ ರೀತಿ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ. ನೀವು ಆ ನಿಮ್ಮ ಲೈಫಲ್ಲಾಗುವ ಬದಲಾವಣೆಯನ್ನು ನೀವು ಕಣ್ಣಾರ ಕಾಣಬಹುದು. ಇನ್ನು ಸಂಜೆ ಮಾಡಿಕೊಳ್ಳುವ ಪರಿಹಾರ, ನಾವು ಅಷ್ಟಮಿ ತಿಥಿ ವಾರಾಹಿ ದೇವಿಗೆ ರಾತ್ರಿ ದೇವತೆ ಅಂತ ಹೇಳಿದೆ. ನಾವು ಆ ತಾಯಿಗೋಸ್ಕರ ದೀಪವನ್ನು ಹಚ್ಚುವಾಗ ದುಡ್ಡು ಕಾಸಿನ ಸಮಸ್ಯೆಗಳು, ದುಡ್ಡು ಕಾಸಿನ ಒಂದು ಸಂಬಂಧಗಳಲ್ಲಿ ಯಾವುದಕ್ಕೆ ಸಮಾಧಾನ ಇರೋದಿಲ್ಲ ನೋಡಿ, ಅವರು ದೀಪವನ್ನು ಹಚ್ಬಿಟ್ಟು ಅದರಲ್ಲಿ ಒಂದು ಸ್ವಲ್ಪ ಜೀರಿಗೆಯನ್ನು ಹಾಕಿ, ಜೀರಿಗೆ ದೀಪ ಇದು ಇದು ನಮ್ಮ ಮನೆಯಲ್ಲಿರುವ ಎಲ್ಲ ರೀತಿಯ ನಕಾರಾತ್ಮಕ ಶಕ್ತಿಗಳನ್ನು ಓಡಿಸಿ ಪಾಸಿಟಿವ್ ವೈಬ್ಸನ್ನು ತುಂಬಿಸಿ ದುಡ್ಡು ಕಾಸು ಅನ್ನೋದು ನಮಗೆ ಬರುವಂಥದ್ದು. ಮಂತ್ರ ಕೂಡ ತುಂಬ ಶಕ್ತಿಶಾಲಿಯಾದಿ ಆಗಿದೆ. ಏನನ್ನಾದರೂ ನಾವು ವಶಪಡಿಸ್ಕೊಳ್ಬಹುದು. ಅಂದರೆ ನಮ್ಮ ಮನಸ್ಸಲ್ಲಿ ದೃಢವಾಗಿ ನಾವು ಅಂದ್ಕೊಂಡಿರ್ತೀವಿ ನೋಡಿ, ಎಷ್ಟೋ ಜನಕ್ಕೆ ಇಷ್ಟ ಇರೋದಿಲ್ಲ, ಮದುವೆ ಮಾಡ್ತಾ ಇದ್ದಾರೆ ಮನೆಯಲ್ಲಿ ಅಂತ ಕೂಡ ತುಂಬ ಜನ ಕಮೆಂಟಲ್ಲಿ ಕೇಳ್ತಾರೆ, ನಾವು ಯಾವ ಥರ ಅಕ್ಕ ಅವ್ರಿಗೆ ಒಪ್ಪಿಸ್ಬೇಕು ಗೊತ್ತಿಲ್ಲ, ಧೈರ್ಯ ಸಾಲ್ತಾ ಇಲ್ಲ ಅಂತಂದ್ಬಿಟ್ಟು. ಈ ಥರ ನೀವು ದೀಪ ಹಚ್ಬಿಟ್ಟು ತಾಯಿಯನ್ನು ಕೇಳಿಕೊಂಡಿದ್ದೆ ನಿಮ್ಮ ಪೇರೆಂಟ್ಸ್ ಹತ್ರ ಹೋಗಿ ಮಾತಾಡೋದಕ್ಕೆ ಆ ತಾಯಿಯನ್ನು ನೀವು ಮೊದಲು ಆಶೀರ್ವಾದ ತಗೊಂಡು ಕೇಳ್ಕೊಳ್ಳಿ, ಮಂತ್ರವನ್ನು ಹೇಳ್ಕೊಳ್ಳಿ. ಮಂತ್ರ ಬಂದು ನಲವತ್ತೆಂಟು ಬಾರಿ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದಾಗುತ್ತೆ.
ಅದನ್ನು ಮಾಡಿಕೊಂಡು ಯಾರ ಹತ್ರ ಏನು ನಿಮಗೆ ಕಷ್ಟ ಇರುತ್ತೆ, ಮಾತಾಡೋದಕ್ಕೆ ಭಯ ಇರುತ್ತೆ, ಕೇಳಿಕೊಂಡಾಗ ಆ ತಾಯಿ ನಮಗೆ ಒಂದು ಧೈರ್ಯವನ್ನು ತುಂಬುತ್ತಾಳೆ, ನಮಗೆ ಆಶೀರ್ವಾದ ಕೊಡ್ತಾಳೆ. ತಲೆ ಮೇಲೆ ಕೈಯನ್ನು ಇಟ್ಟು ಆಶೀರ್ವದಿಸಿ ನಮ್ಮನ್ನು ಮುಂದೆ ಸಾಗೋದಕ್ಕೆ ಬಿಡ್ತಾಳೆ ಆ ತಾಯಿ. ಸೇಮ್ ನಮ್ಮ ತಾಯಿ ಯಾವ ಥರ ನಮ್ಮನ್ನು ಆರೈಕೆ ಮಾಡ್ತಾಳೋ ಅದೇ ಥರನೇ, ಭಯಪಡುವ ಅವಶ್ಯಕತೆ ಇಲ್ಲ. ವಾರಾಹಿ ದೇವಿಯನ್ನು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡಾಗ ಎಷ್ಟೋ ಜನಕ್ಕೆ ಪಂಚಮಿ ನಮಗೆ ಗೊತ್ತಿರಲಿಲ್ಲಕ್ಕ, ನಾವು ಕೊನೆ ಕ್ಷಣದಲ್ಲಿ ನೋಡಿದ್ವಿ, ಮಾಡೋದಕ್ಕಾಗಲಿಲ್ಲ, ಯಾವ ಥರ ಮತ್ತೆ ಯಾವ ದಿನ ಮಾಡ್ಕೊಳ್ಬೇಕು ಹೇಳಕ್ಕ ಅಂತ ಕೂಡ ಕಮೆಂಟಲ್ಲಿ ಕೇಳ್ತಾ ಇದ್ರಿ. ಅಂಥವರೆಲ್ಲರೂ ತಪ್ಪದೆ ನೋಡಿ, ಅಷ್ಟಮಿ ಕೂಡ ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಆ ದಿನಗಳಲ್ಲಿ ಕೂಷ್ಮಾಂಡ ದೀಪವನ್ನು ಆ ದೇವಸ್ಥಾನದಲ್ಲಿ ಹಚ್ಚಿ ಬರೋದಕ್ಕೆ ನಿಮಗೆ ಸಾಧ್ಯ ಆಗಲಿಲ್ಲ ಅಂದರೆ ಮನೆಯ ಹೊಸ್ತಿಲ ಬಳಿ ಕೂಷ್ಮಾಂಡ ದೀಪವನ್ನು ಹಚ್ಚಿ, ಅಂದರೆ ಬೂದುಗುಂಬಳಕಾಯಿ ಬರುತ್ತಲ್ವ, ಅದನ್ನು ಎರಡು ಭಾಗಗಳಾಗಿ ಮಾಡಿ ಅದನ್ನು ಅದರಲ್ಲಿರುವ ಆ ಒಂದು ತಿರುಳನ್ನು ತೆಗೆದು ದೀಪ ಹಚ್ಚೋದು ಕೂಷ್ಮಾಂಡ ದೀಪ ಅಂತ ಹೇಳ್ತೀವಿ. ಸುಮಾರು ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೀನಿ, ವಿಡಿಯೋ ಕೂಡ ಮಾಡಿದ್ದೀನಿ, ಅದನ್ನು ನೀವು ಚೆಕ್ ಮಾಡಿ ಮಾಡಬಹುದು. ಈ ರೀತಿಯ ಕೂಷ್ಮಾಂಡ ದೀಪವನ್ನು ಸತತ ಕಾಲವಾಗಿ ಯಾರು ಹಚ್ಕೊಂಡು ಬರ್ತಾರೆ ನೋಡಿ, ಅವರಿಗೆ ತೀರದೆ ಇರುವ ಕೋರಿಕೆ ಸಮಸ್ಯೆ ಅನ್ನೋದಿರುತ್ತೆ. ತಡವಾಗ್ತಾ ಇದೆ, ಏನು ಮಾಡ್ತಾ ಇದ್ರೂ ಆಗ್ತಾ ಇಲ್ಲ ಅಂತ ಹೇಳುವಂಥವರು ಈ ರೀತಿಯ ಪ್ರಯತ್ನಗಳನ್ನು ಪಡಿ, ಒಂದು ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ. ತುಂಬ ಒಳ್ಳೆ ರೀತಿಯಲ್ಲಿ ನೀವು ನೀವು ಕೇಳಿದ ಒಂದು ಕೋರಿಕೆ ಇರುತ್ತಲ್ವ, ಅದನ್ನು ತಾಯಿ ನೆರವೇರಿಸ್ಕೊಡ್ತಾರೆ. ಆ ತಾಯಿಯ ಮಹಿಮೆಗಳು ಎಷ್ಟೋ ಜನಕ್ಕೆ ಗೊತ್ತಿದೆ. ಈಗ ನೀವು ಮಾಡಿಕೊಂಡು ಅದ್ಭುತಗಳನ್ನು ನೋಡಬಹುದು. ಇಷ್ಟೇ ಸರಳವಾಗಿ ಸ್ನೇಹಿತರೆ, ಇದೆಲ್ಲವೂ ಕೂಡ ತಣ್ಣಗಾದ ಮೇಲೆ ನೀವು ಮತ್ತೆ ಅದನ್ನು ಗಿಡಗಳ ಕೆಳಗೆ ಇನ್ನೆಲ್ಲೋ ತುಳಿದೇ ಇರುವ ಜಾಗಗಳಲ್ಲಿ ಹಾಕಬೇಕು. ಇವುಗಳನ್ನು ನಾವು ಹಾಗೇ ಬಿಟ್ಬಿಟ್ರೆ ನಾವು ಮಾಡಿರುವಂಥ ಪೂಜೆ ವ್ಯರ್ಥ ಆಗಿಬಿಡುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.